ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ veeru prasad. ಇವತ್ತು ಒಂದು ಹೊಚ್ಚ ಹೊಸ ಸ್ಟಾಕ್ ಅಪ್ಡೇಟ್ಗೆ ನಿಮ್ಗೆಲ್ಲರಿಗೂ ಸುಸ್ವಾಗತ. ಓಕೆ, ಸೊ ನಮ್ಮಲ್ಲಿ ಪ್ರತಿಯೊಂದು ಸ್ಟಾಕ್ ಅಪ್ಡೇಟ್ ಅಷ್ಟೇ ಪಕ್ಷಿಗಳು ಬಂದಾಗ ನಾನು ಮಾಡ್ತಾ ಇದ್ದೆ. ಇವತ್ತು ಸ್ವಲ್ಪ ಪ್ರಾಡಕ್ಟ್ಸ್ ಬಂದಿದೆ ರಿಯೋಸ್ ಕಂಪ್ನಿ ಕಡೆಯಿಂದ. ಏನೇನು ಪ್ರಾಡಕ್ಟ್ಸ್ ಬಂದಿದೆ ಆ್ಯಂಡ್ ಎಲ್ಲ ಫ್ರೆಶ್ ಸ್ಟಾಕ್ಸು, ಸೊ ಪ್ರತಿಯೊಂದು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಕಸ್ಮಾತ್ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ, ಸರಿನಾ? ಸೊ ಸ್ಟಾರ್ಟ್ ಮಾಡೋಣ ಬನ್ನಿ ಇವಾಗ. Okay okay so box full of products ಅಂತ ಹೇಳ್ಬೋದು. ಬಾಕ್ಸ್ನ ಸ್ವಲ್ಪ ಸೈಡ್ಗೆ ಇಟ್ಬಿಡೋಣ. ಏನೇನಿದೆ ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ಮೊದಲನೇದು ರಿಯೋಸ್ದು hand feeding formula. So complete fresh stocks ಇದು. ಓಕೆ, ಆ್ಯಂಡ್ ಇದರ ಎಮ್ ಆರ್ ಪಿ ಬಂದು ಮುನ್ನೂರು ರೂಪಾಯಿ. ನಾವು ಇದನ್ನ ಒಂದೊಳ್ಳೆ ಆಫರ್ ಪ್ರೈಸಲ್ಲಿ ಕೊಡ್ತೀವಿ. ನೀವು ನಮ್ಮ ಹತ್ರ ಪರ್ಚೇಸ್ ಮಾಡಬಹುದು. ನಮ್ಮ ಮನೆಯಲ್ಲಿರುವಂಥ ಪಕ್ಷಿಗಳು, ಇಲ್ಲಿ ಬೆಳೆದಿರುವಂಥ ಎಲ್ಲ ಪಕ್ಷಿಗಳು ಅಷ್ಟೇನೆ ಇದೇ ಹ್ಯಾಂಡ್ ಫಾರ್ಮುಲಾನ ಯೂಸ್ ಮಾಡ್ಕೊಂಡು ನಾವು ಬೆಳೆಸ್ತಾ ಇರೋದು. ಸೊ ಹಾಗಾಗಿ ತುಂಬಾ ಚೆನ್ನಾಗಿದೆ ಪ್ರಾಡಕ್ಟು. ಸೊ ನೀವು ಬೇಕಾದ್ರೆ ಅದನ್ನ ಟ್ರೈ ಮಾಡಬಹುದು. ಆ್ಯಂಡ್ ತುಂಬಾ ಜನ ಕೇಳ್ತಾ ಇದ್ರು ರಿಯೋಸ್ದು ಟಾನಿಕ್ ಬ್ಲಾಕ್ ಯಾವಾಗ ಬರುತ್ತೆ ಅಂತ ಹೇಳಿ. ಓಕೆ, ಸೊ ರಿಯೋಸ್ದು ಟಾನಿಕ್ ಬ್ಲಾಕ್ ಇವಾಗ ಬಂದಿದೆ ಆ್ಯಂಡ್ ತುಂಬಾನೇ ತುಂಬಾನೇ ಪಾಪ್ಯುಲರ್ ಆಗಿರುವಂಥ ಒಂದು ಪ್ರಾಡಕ್ಟ್ ಇದು. ಇದರಲ್ಲಿ ಆಲ್ಮೋಸ್ಟ್ ಒಂದು eight to nine types of minerals ಇರುತ್ತೆ. ಸೊ ಹಾಗಾಗಿ ಪಕ್ಷಿಗಳಿಗೆ ಒಂದು ಕಂಪ್ಲೀಟ್ ನ್ಯೂಟ್ರಿಷನ್ ಅದು ಫುಲ್ಫಿಲ್ ಮಾಡುತ್ತೆ ಅಂತ ನಾನು ಹೇಳ್ತೀನಿ. ಓಕೆ, ರಿಯೋಸ್ದು ಟಾನಿಕ್ ಬ್ಲಾಕ್. ಸೊ ಇದು ಕೂಡ ಸ್ಟಾಕ್ಸ್ ಬಂದಿದೆ ಇವಾಗ. ಆ್ಯಂಡ್ ನೆಕ್ಸ್ಟ್ ಬಂದು ರಿಯೋಸ್ದು ಫಿಂಚ್ ಮತ್ತೆ ಬಜೀಸ್ದು ಸೀಡ್ ಮಿಕ್ಸು. ಇದೆಲ್ಲ ಯಾವ ರೀತಿ ಡಿಸೈನ್ ಮಾಡ್ತೀವಿ ಅಂತಂದ್ರೆ, ಪಕ್ಷಿಗಳಿಗೆ ಯೂಶುವಲ್ ಆಗಿ ಒಂದು ಬ್ಯಾಲೆನ್ಸ್ಡ್ ಡಯಟ್ ಅಂತ ಕರಿತೀವಿ. ಆ ಬ್ಯಾಲೆನ್ಸ್ಡ್ ಡಯಟ್ ಫುಲ್ಫಿಲ್ ಆಗೋ ರೀತಿನಲ್ಲಿ ನಾವು ಈ ಸೀಡ್ ಮಿಕ್ಸ್ ನ ಡಿಸೈನ್ ಮಾಡಿರ್ತೀವಿ. ಸೊ ಹಾಗಾಗಿ ತುಂಬಾ ಚೆನ್ನಾಗಿರುವಂತ ಸೀಡ್ ಮಿಕ್ಸ್ ಇದು. ಸೊ ಯಾರಾದ್ರೂ ಬೇಕಿದ್ರೆ ನೀವು ನಮ್ಮಲ್ಲಿ ಪರ್ಚೇಸ್ ಮಾಡಬಹುದು. ಅಂಡ್ ಈ ವೀಕೆಂಡ್ ಅಲ್ಲೂ ಅಷ್ಟೇನೆ, ಲೈಕ್ ಯಾವಾಗ್ಲೂ ಅಷ್ಟೇನೆ ನಮ್ದು ಕಂಪ್ಲೀಟ್ ಆಗಿ ಸ್ಯಾಟರ್ಡೆ ಮತ್ತೆ ಸಂಡೇ ಪೂರ್ತಿ ಫುಲ್ ಟೈಮ್ ಓಪನ್ ಇರುತ್ತೆ. ಅಂಡ್ ಒಂದು ಒಳ್ಳೆ ಆಫರ್ಸ್ ಅಲ್ಲಿ ನಾವು ಪ್ರತಿಯೊಂದು ಪ್ರಾಡಕ್ಟ್ಸ್ ಕೊಡ್ತೀವಿ. ಓಕೆ, ಸೊ ನೆಕ್ಸ್ಟ್ ಬಂದು ಡೈಲಿ ಫೀಡ್ ಫಾರ್ ಪ್ಯಾರೆಟ್ಸ್ ಅಂತ. ಅಂದ್ರೆ ಅಂದ್ರೆ ಲೈಕ್ ಇವಾಗ ಸನ್ಕಾನಿಸ್ ಇಂದ ಹಿಡಿದು ಸ್ವಲ್ಪ ದೊಡ್ಡ ದೊಡ್ಡ ಪಕ್ಷಿಗಳಿಗೆ ಅಂತ ಹೇಳಿದ್ದು. ಸೊ ಇದು ಕೂಡ ಅಷ್ಟೇನೆ ಸಖತ್ತಾಗಿರುತ್ತೆ, ನಿಮ್ಗೆ ಒಂದೊಳ್ಳೆ ಪ್ರಾಡಕ್ಟ್ ಅಂತ ಹೇಳ್ಬೋದು. ಬೇಕಿದ್ದಲ್ಲಿ ನೀವು ಇದನ್ನ ನಮ್ಮಲ್ಲಿ ಪರ್ಚೇಸ್ ಕೂಡ ಮಾಡ್ಬೋದು. ಸೊ ಇವಾಗ ನಾನು ತೋರಿಸ್ತಿರೋದು ನಿಮಗೆ ಒಂದು ಒಳ್ಳೆ ಪ್ರಾಡಕ್ಟು ತೋರಿಸ್ತೀನಿ ನಾನು. ಕಂಪ್ಲೀಟ್ ಆಗಿ ಇಂಪ್ರೂವ್ ಆಗಿರುವಂಥದ್ದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಫಸ್ಟ್ ಬ್ಯಾಚ್ ಅಂತ ನಾವು ರಿಲೀಸ್ ಮಾಡಿದ್ವಿ ಪ್ರಾಡಕ್ಟ್ಸ್ನೆಲ್ಲ ನಾನು. ಆ್ಯಂಡ್ ಇವಾಗ ಇನ್ನೂ ಸ್ವಲ್ಪ ಚೆನ್ನಾಗಿ ನಾವು ಅದನ್ನ ಅಪ್ಡೇಟ್ ಮಾಡಿ ನಿಮಗೆ ಕೊಡ್ತಾ ಇದ್ದೀವಿ. ಓಕೆ, ಸೊ ಏನೇನು ಅಂತ ಹೇಳ್ತೀನಿ ಬನ್ನಿ.
ಓಕೆ, ಸೊ ಮೊದಲ ಪ್ರಾಡಕ್ಟ್ ಬಂದು ಸ್ವಿಂಗ್. ಓಕೆ, ಸೊ ನೀವು ನೋಡ್ತಾ ಇದ್ದೀರಾ ಸ್ವಿಂಗ್. ಇದು ಸ್ವಿಂಗ್ ಅಲ್ಲಿ ಇದು ಸ್ಮಾಲ್ ಸ್ವಿಂಗ್ ಅಂತ ಕರಿತೀವಿ. ಒಂದು ಒಳ್ಳೆ ಹೊಸ ಆಕರ್ಷಕವಾದ ಪ್ಯಾಕಿಂಗ್ ಅಲ್ಲಿ ಇದು ಬಂದಿದೆ ಇವಾಗ. ಓಕೆ, ಸೊ ಕಲರ್ಸ್ ಇಂದ ಹಿಡಿದು ನಾವು ವುಡ್ ಇಂದ ಹಿಡಿದು ಇದರಲ್ಲಿ ಒಂದು ಟಾಯ್ ಇದೆ, ಇದರಲ್ಲೂ ಕೂಡ ಒಂದು ಟಾಯ್ ಇದೆ ಅಂಡ್ ಹ್ಯಾಂಗಿಂಗ್ ಇದೆ. ಇದೆಲ್ಲಾನು ನಾವು ಪಕ್ಷಿಗಳಿಗೆ ಒಂದು ಏನು ಫ್ರೆಂಡ್ಲಿ ಆಗಿರುವಂತ ಒಂದು ಪ್ರಾಡಕ್ಟ್ಸ್ ಅಲ್ಲೇನೆ ನಾವು ಮಾಡಿರ್ತೀವಿ ಇದನ್ನ. ಸೊ ಹಾಗಾಗಿ ಯಾವುದೇ ರೀತಿಯಾದ ನೀವು ತಲೆ ಕೆಡಿಸ್ಕೊಳ್ಳೋದು ಬೇಕಿಲ್ಲ. And this is not a cheap product. So ಇದು ಒಂಥರ ಪ್ರೀಮಿಯಂ ಸೆಗ್ಮೆಂಟ್ ಪ್ರಾಡಕ್ಟ್ಸ್ ಇದು. ಸೊ ಹಾಗಾಗಿ ನೀವು ಆರಾಮಾಗಿ ಉಪಯೋಗಿಸ್ಬೋದು. ತುಂಬಾ ದಿನಗಳ ಕಾಲ ಬರುತ್ತೆ ಇದು. ಹ್ಮ್ ನೀವು ಕಡಿಮೆ ಇದು ತಗೊಂಡು ಮ್ಯಾಕ್ಸಿಮಮ್ ಒಂದು ಎರಡು ತಿಂಗಳು ಮೂರು ತಿಂಗಳಿಗೆಲ್ಲ ಅದು ಹಾಳಾಗ್ಬಿಡುತ್ತೆ. ಸೊ ಆ ರೀತಿ ಪ್ರಾಡಕ್ಟ್ಸ್ ಅಲ್ಲ ಇದು, ತುಂಬಾ ಚೆನ್ನಾಗಿರುವಂತ ಒಂದು ಪ್ರಾಡಕ್ಟ್ಸ್. ಸೊ ಬೇರೆ ಬೇರೆ ಕಲರ್ಸ್ ಅಲ್ಲೂ ಕೂಡ ಅವೈಲೇಬಲ್ ಇದೆ. ಅಂಡ್ ನೆಕ್ಸ್ಟ್ ಬಂದು ದೊಡ್ಡ ಸ್ವಿಂಗ್. ಅಂದ್ರೆ ನಿಮ್ಮ ಹತ್ರ ಸ್ವಲ್ಪ ದೊಡ್ಡ ದೊಡ್ಡ ಬರ್ಡ್ಸ್ ಇತ್ತು ಅಂತಂದಾಗ ಈ ಸ್ವಿಂಗ್ ಬಂದು ಉಪಯೋಗ ಆಗುತ್ತೆ. ಅಂಡ್ ಇದು ಅಷ್ಟೇನೆ ತುಂಬಾ ಚೆನ್ನಾಗಿರುವಂತ ಕ್ವಾಲಿಟಿನಲ್ಲಿ ಮಾಡುವಂಥದ್ದು. ಪ್ರತಿಯೊಂದೂ ನಮ್ಮಲ್ಲಿ ತುಂಬಾ ಪ್ರೀಮಿಯಂ ಅಂತ ಹೇಳ್ಬೋದು. ಅಂಡ್ ಇದು ಕೂಡ ನಮ್ಮಲ್ಲಿ ಎರಡು ಕಲರ್ ಅಲ್ಲಿ ಅವೈಲೇಬಲ್ ಇದೆ. ನೆಕ್ಸ್ಟ್ ನೆಕ್ಸ್ಟ್ ಬಂದು ನಾವು ಇದನ್ನ ಟೀ ಸ್ಟ್ಯಾಂಡ್ ಅಂತ ಕರಿತೀವಿ. ಇದು ಈ ರೀತಿಯಾಗಿರುತ್ತೆ. ಇದನ್ನ ನೀವೇ ಅಸೆಂಬಲ್ ಮಾಡ್ಕೋಬಹುದು. ನೋಡಿ, ಟೀ ಸ್ಟ್ಯಾಂಡ್ ಅಂತ ಹೇಳಿ ಪಕ್ಷಿಗಳಿಗೆ ಕೂತ್ಕೊಳ್ಳೋದಕ್ಕೆ ಒಂದು ಸ್ಟ್ಯಾಂಡು. ಸೊ ಕೂತ್ಕೊಂಡು ಬೇಕಾದ್ರೆ ಅದು ಆರಾಮಾಗಿ ಅದರಲ್ಲಿ ಆಟ ಆಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಆ ರೀತಿಯಾಗಿ ಇದು ಡಿಸೈನ್ ಮಾಡಿರ್ತೀವಿ ನಾವು. ಸೊ ನೆಕ್ಸ್ಟ್ ಬಂದು ಎಗ್ ಸ್ಟ್ಯಾಂಡ್ ಅಂತ ಕರಿತೀವಿ. ಇದು ಇರೋದ್ರಲ್ಲಿ ಒಂದ್ ಸ್ವಲ್ಪ ದೊಡ್ಡ ಪ್ರಾಡಕ್ಟ್ ಇದು ಎಗ್ ಸ್ಟ್ಯಾಂಡ್ ಅಂತ. ಇದು ಅಷ್ಟೇನೆ ಪಕ್ಷಿಗಳು ಆರಾಮಾಗಿ ಒಂದ್ ಎರಡ್ ಮೂರು ಪಕ್ಷಿ ಒಂದೇ ಸಲ ಕೂತ್ಕೊಂಡು ಆಟ ಆಡ್ಬೋದು. ಆ ರೀತಿಯಾದ ಒಂದು ಪ್ರಾಡಕ್ಟ್ ಇದು. ತುಂಬಾನೇ ಚೆನ್ನಾಗಿರುವಂತ ಪ್ರಾಡಕ್ಟ್ ಇದು. ಹ್ಮ್ ಇದರಲ್ಲೂ ನಮ್ಮಲ್ಲಿ ಎರಡು ಮೂರು ಕಲರ್ ಅಲ್ಲಿ ಅವೈಲೇಬಲ್ ಇದೆ ಆಕ್ಚುಲಿ, ರೆಡ್, ಆರೆಂಜ್ ಮತ್ತೆ ಬ್ಲೂ. ಓಕೆ, ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟು ಪ್ರಾಡಕ್ಟ್ಸ್ ಆಕ್ಚುಲಿ ಇವಾಗ ನಮಗೆ ಬಂದಿರೋದು ಕಂಪ್ಲೀಟ್ ಪ್ರತಿಯೊಂದು ಕೂಡ ಫ್ರೆಶ್ ಪ್ರಾಡಕ್ಟ್ಸ್, ಇವಾಗ ಮ್ಯಾನುಫ್ಯಾಕ್ಚರ್ ಆಗಿ ಬಂದಿರುವಂತ ಪ್ರಾಡಕ್ಟ್ಸ್. ಸೊ ನಿಮ್ಗೇನಾದ್ರೂ ಪಕ್ಷಿಗಳ ಕಂಪ್ಲೀಟ್ ಫುಡ್ ರಿಕ್ವೈರ್ಮೆಂಟ್ ಇತ್ತು ಅಂತ ಹೇಳಿದ್ರೆ ನೀವು ಈ ವೀಕೆಂಡ್ ಅಲ್ಲಿ ಬಂದು ನಮ್ಮ ಫಾರ್ಮ್ನ ವಿಸಿಟ್ ಮಾಡ್ಬೋದು. ಇಲ್ಲಿರುವಂಥ ಪಕ್ಷಿನೆಲ್ಲ ನೀವು ನೋಡ್ಬೋದು. ಜೊತೆನಲ್ಲಿ ನಮ್ಮಲ್ಲಿ ಇರುವಂಥ ಪ್ರಾಡಕ್ಟ್ಸ್ ನೋಡ್ಬೋದು. ಆರಾಮಾಗಿ ಕೂತ್ಕೊಂಡು ಚಿಲ್ ಮಾಡ್ಕೊಂಡು ನಿಮ್ಗೆ ಯಾವ್ದು ಬೇಕೋ ಅದನ್ನ ತಗೊಂಡೋಗ್ಬೋದು, ಸರಿನಾ? ಅಂಡ್ ಎಲ್ಲನೂ ಅಷ್ಟೇನೆ ಡಿಸ್ಕೌಂಟೆಡ್ ಪ್ರೈಸ್ ಅಲ್ಲಿ ನಾವು ಕೊಡ್ತಾ ಇದೀವಿ. ಓಕೆ, ನೋಡ್ಬೋದು ನನ್ನ ತಲೆ ಮೇಲೆ ಒಂದು ಕೂತಿದೆ, ನನ್ನ ಕೈಯಲ್ಲಿ ಒಂದಿದೆ. ಸೊ ಇದು ಬ್ಲಾಕ್ ಕ್ಯಾಪ್ ಕನ್ಯೂರ್ ಅಂತ ಹೇಳಿ completely tamed and trained bird. ಇದರ ವಿಶೇಷತೆ ಏನಪ್ಪಾ ಅಂತಂದ್ರೆ ತಲೆ ಸುತ್ತನೂ ಒಂದು ಕ್ಯಾಪ್ ತರ ಇದು ಬಂದಿರುತ್ತೆ. ಅಂಡ್ ಇದು ನೋಡಿ ಇಲ್ಲಿ ಕಂಪ್ಲೀಟ್ ರೆಡ್ ಇರುತ್ತೆ, ಸರಿನಾ? ಫ್ಲೈ ಮಾಡಿದಾಗ ಎರಡು ರೆಕ್ಕೆನಲ್ಲೂ ಕೂಡ ನಿಮ್ಗೆ ಕಂಪ್ಲೀಟ್ ಆಗಿ ರೆಡ್ ಕಲರ್ ಕಾಣಿಸುತ್ತೆ. ಸೊ ಆ ರೀತಿಯಾದ ಒಂದು ಬ್ಲಾಕ್ ಕ್ಯಾಪ್ ನಮ್ಮಲ್ಲಿ ಅವೈಲೇಬಲ್ ಇದೆ. ಬ್ಲಾಕ್ ಕ್ಯಾಪ್ ಕನ್ಯೂರ್ ಅಂತ ಕರಿತೀವಿ, ಅದು ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. ಬರ್ಡ್ಸ್ ಎರಡು ಬರ್ಡ್ ಇದೆ.
ಎರಡು ಕೂಡ with D N A available ಇದೆ. ಓಕೆ, ಸೊ ಅದರ ಒಂದು ಆಫರ್ ಪ್ರೈಸ್ ನಾನು ಅನೌನ್ಸ್ ಮಾಡ್ತೀನಿ. ನಾವು ಒಂದು ಬರ್ಡ್ನ ಆರು ಸಾವಿರ ರೂಪಾಯಿಗೆ ನಾವು ಕೊಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಚಾನಲ್ಗೆ ನೀವೇನಾದ್ರು ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಸ್ಪೆಷಲ್ ಪ್ರೈಸ್ ಇದೆ. ಆ್ಯಂಡ್ ಐನೂರು ರೂಪಾಯಿ ಫ್ಲಾಟ್ ಡಿಸ್ಕೌಂಟ್ ಇದೆ ಅದರಲ್ಲಿ. ಓಕೆನಾ? So five thousand five hundred ರುಪೀಸ್ಗೆ ಒಂದು ಬರ್ಡ್ನ ನಾವು ಕೊಡ್ತಾ ಇದೀವಿ. ಕಂಪ್ಲೀಟ್ಲಿ ಟ್ರೈನ್ಡ್ ಮತ್ತೆ tamed bird, indoor feed fight ಕೂಡ ಟ್ರೈನ್ ಆಗಿದೆ ಬರ್ಡ್ಗೆ, ಸರಿನಾ? ಸೊ ನೋಡಿದ್ರಲ್ಲ ಸ್ನೇಹಿತರೆ, ಸೊ ಎಲ್ಲ ಎಷ್ಟು ಪ್ರಾಡಕ್ಟ್ಸ್ ಬಂದಿದೆ ಅಂತ ಹೇಳಿ. ಸೊ ಹಾಗಾಗಿ ನೀವು ಆರಾಮಾಗಿ ಬರ್ಬೋದು, ನಮ್ಮನ್ನ ಮೀಟ್ ಮಾಡ್ಬೋದು. ಶನಿವಾರ ಮತ್ತೆ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ನಾವು ಓಪನ್ ಇರುತ್ತೆ. ಆ್ಯಂಡ್ ನೀವು ಆರಾಮಾಗಿ ಬಂದು ನಮ್ಮ ಪ್ರಾಡಕ್ಟ್ಸ್ ಎಲ್ಲ ನೋಡ್ಬೋದು ಆ್ಯಂಡ್ ಖುಷಿ ಕೂಡ ಪಡ್ಬೋದು ಅಂತ ಹೇಳ್ತಾ ಆ, ಆ, ತುಂಬಾ ಧನ್ಯವಾದಗಳು ಸ್ನೇಹಿತರೆ. ಚಾನಲ್ಗೆ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಲಾಸ್ಟ್ ವೀಕೆ ನನಗೆ ಒಂದು ಅರವತ್ತೆಂಟು ಜನ ಹೊಸ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, I mean ಸ್ನೇಹಿತರಾಗಿದ್ದಾರೆ. ಸೊ ಹಾಗಾಗಿ ಆ, ತುಂಬಾ ಧನ್ಯವಾದಗಳು. ನಮ್ಮ ಚಾನಲ್ಗೆ ಈ ರೀತಿಯಾದ ಸಪೋರ್ಟ್ ಅತ್ಯಗತ್ಯ. ಸೊ ಹಾಗಾಗಿ ದಯ- ದಯವಿಟ್ಟು ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಆ, ಇಲ್ಲಿಗೆ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ. Thank you.